ಆನಂದಿಸಕ್ಕೆ ಬಂದ ಆನಂದಿಸೋದಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ಬಂಧುಗಳೇ, ತುಂಬ ಒಂದು ಪಿಚ್ಚಳ್ಳಿಯವರ ರಾಜ್ಯೋತ್ಸವ ಪ್ರಶಸ್ತಿಯ ನೆಪಕ್ಕಾಗಿ ಎಲ್ಲ ಕಲಾವಿದರು ಮತ್ತು ಕೋಲಾರ ಜಿಲ್ಲೆಯ ಮತ್ತು ಇಡೀ ರಾಜ್ಯದ ತುಂಬ ಹಿರಿಯರು, ಕಲಾವಿದರು, ಕಲಾವಿದೆಯರು, ಸಾಹಿತಿಗಳು ಎಲ್ಲರೂ ಬಂದಿರುವಂಥದ್ದು ಒಂದು ತುಂಬ ವಿಶೇಷ ಸಂದರ್ಭ ಅಂತ ಭಾವಿಸ್ತೀನಿ. ಜೊತೆಗೆ ನಾನು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ಉಮಾಶ್ರೀ ಅವ್ರ ಜೊತೆ ಮತ್ತು ನಮ್ಮ ಕೋಡ್ಗನಹಳ್ಳಿ ರಾಮಣ್ಣವ್ರ ಜೊತೆ, ಗಣೇಶ್ ಅವ್ರ ಜೊತೆ, ಮತ್ತು ನಮ್ಮ ಕಪ್ಪಣ್ಣವ್ರ ಜೊತೆ, ಚಂದ್ರಶೇಖರ್ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡಿರುವಂಥದ್ದು ತುಂಬ ಖುಷಿ ತರುವಂಥ ಸಮಾಚಾರ. ನನಗೆ ಈ ಪಿಚ್ಚಳ್ಳಿ ನನಗೆ ಸಾಮಾನ್ಯವಾಗಿ ತುಂಬ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತೀನಿ, ರಾಜಕೀಯ ಕಾರ್ಯಕ್ರಮಗಳು ಮತ್ತು ಎಂಥದ್ದು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ. ಈ ಥರ ಕಾರ್ಯಕ್ರಮಗಳನ್ನ ನಾನು ತುಂಬ ಆನಂದ ಪಡ್ತೀನಿ ಈ ಥರ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸುವಂಥದ್ದು. ಯಾಕಂತಂದರೆ ನಾನು ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನಮ್ಮದೊಂದು ಟೀಮ್ ಅಂತಿದೆ, ಅದರಲ್ಲಿ ಪಿಚ್ಚಳ್ಳಿ ಮತ್ತು ನನ್ನ ಸ್ನೇಹ ಹೇಗಂತಂದರೆ, ಪಿಚ್ಚಳ್ಳಿ ರಂಗಾಯಣ ಬಿಟ್ಟು ಬಂದ ತಕ್ಷಣ ಮಾಲೂರಲ್ಲಿ ಬರ್ತಾರೆ. ಮಾಲೂರಲ್ಲಿ ನಮ್ಮ ಪಿಚ್ಚಳ್ಳಿ ನಮ್ಮ ಊರಿನ ಅಳಿಯ ಅಂತ ಗೊತ್ತಾಗುತ್ತೆ ನನಗೆ. ಹೇಗೆ ಅಂತಂದರೆ ನಮ್ಮೂರ ಅಳಿಯ ಅಂತಂದರೆ ಮಾಲೂರಲ್ಲ, ಚಿಕ್ಕ ತಿರುಪತಿ, ಚಿಕ್ಕದ ನಮ್ಮ ನಾರಾಯಣಮ್ಮನವ್ರದ್ದು ಚಿಕ್ಕ ತಿರುಪತಿನೇ. ಸೊ ಅದರಿಂದ ಅದೊಂದು ಕೊಂಡಿ ಜೊತೆಗೆ ಸ್ವಲ್ಪ ಪ್ರಗತಿಪರ ಚಿಂತನೆಗಳು, ಹೋರಾಟಗಳು, ಮತ್ತು ಕಲಾವಿದರನ್ನಾಗಿ ಪಿಚ್ಚಳ್ಳಿ ನನಗೆ ತುಂಬ ಆತ್ಮೀಯರು. ಹಾಗೆ ನಾವೊಂಥರ ಹೇಗೆ ಅಂತಂದರೆ ತುಂಬ ಸಹೋದರ ಥರ, ಅಣ್ತಮ್ಮದ್ರ ಥರ ನಾವು ಸುಮಾರು ನಲವತ್ತು ಮೂವತ್ತೈದು ನಲವತ್ತು ವರ್ಷಗಳಿಂದ ಜೊತೆಯಲ್ಲಿರುವಂಥದ್ದು. ಆಮೇಲೆ ಹಾಗೆಯೇ ಪಿಚ್ಚಳ್ಳಿ ಹೇಗೆ ಅಂತಂದರೆ ತುಂಬ ನೇರ ಮತ್ತು ಪ್ರಾಮಾಣಿಕ ವ್ಯಕ್ತಿತ್ವ ಪಿಚ್ಚಳ್ಳಿದು. ಅದು ನಮ್ಮ ಉಮಾಶ್ರೀ ಮೇಡಮ್ ಹೇಳಿದಾಗೆ ಮತ್ತು ಕಪ್ಪಣ್ಣವ್ರು ಹೇಳಿದಾಗೆ ತುಂಬ ಆತನಿಗೆ ಆ ಥರ ಒಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು, ಜಾತಿ ಪಾತಿ ಇನ್ನೊಂದು ಮತ್ತೊಂದು ಆ ಥರ ಏನಿಲ್ಲ. ನನಗೂ ಇಲ್ಲ, ಅವ್ರಿಗೂ ಇಲ್ಲ. ನಮ್ಮ ಮನೆಗೆ ಬಂದರೆ ಅವ್ರ ಅವ್ರದ್ದೇ ಮನೆ ಆಗಿರ್ತದೆ, ನಾನು ಅಷ್ಟೇ ಅವ್ರ ಮನೆಗೆ ಹೋದಾಗ ಅವ್ರ ಮನೆ ನಂದಾಗಿರ್ತದೆ ಆ ಥರ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ನಾನು ನಾನು ಉಮಾಶ್ರೀ ಅವರ ಉಮಾಶ್ರೀ ಅವ್ರನ್ನ ಸಂಬೋಧನೆ ಮಾಡಿದಾಗ ಅಕ್ಕ ಅಂತ ಯಾಕೆ ಸಂಬೋಧನೆ ಮಾಡ್ತೀನಿ ಅಂತಂದರೆ, ದೊಡ್ಡ ಮಹಾನ್ ನಟಿ, ದೊಡ್ಡ ಕಲಾವಿದೆ, ದೊಡ್ಡ ರಾಜಕಾರಣಿ, ಮಂತ್ರಿಗಳಾಗಿದ್ದವರು. ಯಾಕಂತಂದ್ರೆ ಎರಡು ಮೂರು ಸಂದರ್ಭಗಳಲ್ಲೇ ನನಗೆ ಒಂದು ಏನೋ ಒಂದು ಆ ಮನುಷ್ಯ ಗುಣ ಮತ್ತು ಆ ಸಹೋದರ ಸಹೋದರಿ ಗುಣ ಏನಿದೆ ಅದು ಅವರಲ್ಲಿ ನಾನು ಕಂಡ್ಕೊಂಡಿದ್ದೀನಿ. ತುಂಬ ಪ್ರೀತಿಯಿಂದ ಅವರು ಮಾತಾಡಿಸ್ತಾರೆ. ಹಾಗೆಯೇ ನಮ್ಮ ಇಲ್ಲಿ ನಮ್ಮದು ಏನಂತ ಟೀಮ್ ಅಂತ ಹೇಳಿದ್ನಲ್ಲ ಆಗಲೇ, ನಮ್ಮ ನಂಗ್ಲಿ ಚಂದ್ರಶೇಖರ್ ಅವರು ಇರ್ಬೋದು, ಮ ಕೋಟಗನಹಳ್ಳಿ ರಾಮಣ್ಣ ಇರ್ಬೋದು, ಲಕ್ಷ್ಮೀಪತಿ ಕೋಲಾರ ಇರ್ಬೋದು, ಪಿಚ್ಚಳ್ಳಿ ಇರ್ಬೋದು, ಎಲ್ಲರೂ ಅಷ್ಟೇ. ನಾವೆಲ್ಲ ಹೇಗಿದ್ದೀವಿ ಅಂತ ಇಲ್ಲೊಂದು ಒಂದು ತಂಡ ಏನಿದೆ, ನಾವೊಂಥರ ಸಮಾನ ಮನಸ್ಕ ತಂಡ. ಅದು ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಹೋರಾಟಗಳಲ್ಲೆಲ್ಲ ನಾವು ಭಾಗವಹಿಸ್ಕೊಂಡು ಅಹಿಂದ ಕಟ್ಟ ಸಂದರ್ಭದಲ್ಲಿ ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸಮಯದಲ್ಲಿ ನಾನು, ಲಕ್ಷ್ಮೀಪತಿ ಕೋಲಾರ, ದ್ವಾರಕಾನಾಥ್ ಅವರು ಇರ್ಬೋದು, ಗೀತಮ್ಮ ಇರ್ಬೋದು, ಎಲ್ಲರೂ ಅಷ್ಟೇ, ನಾವೆಲ್ಲ ಒಟ್ಟಾಗಿ ಒಂದು ಪ್ರಗತಿಪರ ಚಳುವಳಿಗಳಲ್ಲಿ, ಹೋರಾಟಗಳಲ್ಲಿ ಭಾಗವಹಿಸುವಂಥದ್ದು ನಾವು ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿನ ಪಡೆದುಕೊಂಡಂಥ ಪಿಚ್ಚಳ್ಳಿ ಅವರಿಗೆ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಬರಲಿ. ನಮ್ಮೊಡನೆ ಹೀಗಲೇ ಈ ಈ ಯಾವತ್ತೂ ಹೀಗೇನೆ ನಗ್ತಾ ಸಂತೋಷದಿಂದ ನಾವೆಲ್ಲ ಒಟ್ಟಾಗಿರೋಣ ನನ್ನ ಮಾತು ಹೇಳ್ತಾ ನನಗೆ ಅವಕಾಶ ಕೊಟ್ಟಂತ ಎಲ್ಲರೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.